ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ಅದ್ರ ಜೊತೆಗೆ ಇವತ್ತು ಯುಗಾದಿ ಹಬ್ಬ, ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ. ಇವತ್ತು ಅಭ್ಯಾಸ ಮಾಡೋಕ್ಕೆ ಟೈಮ್ ಸಿಗ್ತೈತೆ ಇಲ್ಲ ಗೊತ್ತಿಲ್ಲ, ನೋಡೋಣ. ಯಾಕಂದ್ರೆ ಹಬ್ಬದ ಕೆಲಸ ಜಾಸ್ತಿ ಐತಿ, ಅದಕ್ಕೋಸ್ಕರ ಸ್ವಲ್ಪ ಅಡುಗೆ ಮಾಡೋದೇ ಲೇಟ್ ಆಯಿತು. ಈಗ ತಿರುಗಿ ಒಂಬತ್ತು ಗಂಟೆ ಆಗೈತಿ, ಈಗ ಸ್ಟಾರ್ಟ್ ಮಾಡೀನಿ. ಯಾಕಂದ್ರೆ ಮನೆ ಕೆಲಸ ಎಲ್ಲ ಹುಡುಗಿ ನೆಲ ಒರೆಸ್ಕೊಂಡು ಪೂಜೆದು ಮಾಡಬೇಕಲ್ಲ. ಡೈಲಿ ಮಧ್ಯಾಹ್ನ ಹನ್ನೆರಡಕ್ಕಂಗೆ ನೆಲ ಒರೆಸ್ತೀನಿ, ಹನ್ನೊಂದುವರೆಯಿಂದ ಹನ್ನೆರಡರ ತನಕ. ಬಟ್ ಇವತ್ತು ಪೂಜೆದು ಇರ್ತದಲ್ಲ, ಅದಕ್ಕೋಸ್ಕರ ಬೆಳಗ್ಗೆನೇ ಜಲ್ದಿನೇ ಕಸ ಹುಡುಗಿ ನೆಲ ಒರೆಸಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೈತಿ. ನಿಮ್ಮ ಮನೆಯಲ್ಲೆಲ್ಲ ಏನು ಸ್ಪೆಷಲ್ ಇವತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. ಯುಗಾದಿ ಹಬ್ಬದ್ದು ನಮ್ಮ ಮನೆಯೊಳಗೆ ಇವತ್ತು ಆಲೂ ಪಲ್ಯ ಮತ್ತು ತಿಳಿ ಚಟ್ನಿ ಅಂತ, ಸಿಹಿ ಚಟ್ನಿ ಅಂತ ಮಾಡ್ತೀವಿ ಪುರಿ ಜೊತೆ. ಪುರಿ, ಆಲೂ ಪಲ್ಯ ಮತ್ತು ಸಿಹಿ ಚಟ್ನಿ. ಆಲ್ರೆಡಿ ನನ್ನ ಚಾನಲ್ನೊಳಗೆ ರೆಸಿಪೀಸ್ಗಳನ್ನು ಅಪ್ಲೋಡ್ ಮಾಡೀನಿ, ನೀವು ಬೇಕಿದ್ರೆ ನೋಡ್ಬೋದು. ಏನು ಸ್ಪೆಷಲಾಗಿ ಹಾಕೋದಿಲ್ಲ ಆ ಪುರಿಗೆ, ಸಿಂಪಲ್ಲಾಗಿ ಯಾವ ರೀತಿಯಾಗಿ ಪುರಿ ಮಾಡ್ಬೋದು ಮನೆಯೊಳಗೆ, ಯಾವುದೇ ಹೆಚ್ಚಿನ ಇಂಗ್ರೀಡಿಯೆಂಟ್ಸ್ ಇರಲಾರ್ದೆ ಅಂತ ಆಲ್ರೆಡಿ ತೋರಿಸೀನಿ, ನೀವು ನೋಡ್ಬೋದು. ಅದ್ರ ಜೊತೆಗೆ ಆಲೂ ಕುರ್ಮಾ ರೆಸಿಪಿಯನ್ನು ತೋರಿಸೀನಿ ಮತ್ತು ಸಿಹಿ ಚಟ್ನಿ ಅಥವಾ ಮೊಸರು ಚಟ್ನಿ ಅನ್ಬೋದು, ಪುರಿ ಚಟ್ನಿ ಅನ್ಬೋದು, ಅದನ್ನು ಕೂಡ ಆಲ್ರೆಡಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೀನಿ. ಮೇಲ್ಗಡೆ ಐ ಕಾರ್ಡ್ನಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನೋಡ್ಬೋದು. ಮನೆಯೊಳಗೆ ಹಬ್ಬದ ವಾತಾವರಣ, ಬಟ್ ಈ ಸರ್ತಿ ಅಷ್ಟು ಜೋರಿಲ್ಲ, ಯಾಕಂದ್ರೆ ಹುಡುಗರು ಜಾಸ್ತಿ ಇಲ್ಲ. ಅನೀಶ್ ಒಬ್ಬನೇ ಅದಾನ ಮನ್ಯಾಗ, ಉಳ್ದೋರೆಲ್ಲ ದೊಡ್ಡೋರೇ ಅದೀವಿ. ನಮ್ಮ ಕೋ ಸಿಸ್ಟರ ಮತ್ತು ಅವ್ರ ಮಕ್ಕಳು, ಅದ್ರ ಜೊತೆಗೆ ನಮ್ಮ ಅಕ್ಷು ಕೂಡ ನಮ್ಮ ತವ್ರ ಮನೆಗೆ ಹೋಗ್ಯಾಳ, ನಮ್ಮ ಮಮ್ಮಿ ನಮ್ಮ ಪಪ್ಪನ ಹತ್ರ. ಹಾಗೆ ಅಲ್ಲಿಂದ ಮತ್ತು ನಮ್ಮ ತಂಗಿ ಕಡೆ ಬೈಲಹೊಂಗಲಕ್ಕೆ ಹೋಗ್ಯಾರ. ಲಾಸ್ಟ್ ಅವರು ಸೆಲೆಬ್ರೇಟ್ ಮಾಡಿರುವಂತಹ ಪಿಕ್ಸ್ಗಳನ್ನು ಇದ್ರ ಜೊತೆ ಆ್ಯಡ್ ಮಾಡ್ತೀನಿ. ನಮ್ಮ ತಂಗಿ ಮನೆ ಒಳಗೆ ನಮ್ಮ ತಂಗಿ ಮಗನಿಗೆ ಆರತಿ ಬೆಳಗೋದಾಗಿರ್ಬೋದು, ಅವರು ಅವರು ಎಂಜಾಯ್ ಮಾಡಾಕ್ತಾರ. ಮೂರು ಮಂದಿ ಹುಡುಗಿಯರು ಅದಾರ ಅಲ್ಲಿ, ನಮ್ಮ ತಂಗಿ ಮಕ್ಕಳಿಬ್ಬರು ಅದಾರ, ಇಷ್ಟರು ಕೂಡ ಎಂಜಾಯ್ ಮಾಡಾಕ್ತಾರ. ಒಂದು ಮೂರ್ನಾಲ್ಕು ಕ್ಲಿಪ್ಸ್ ಅದಾವು, ಅವೆಲ್ಲ ಹಾಕ್ತೀನಿ ಲಾಸ್ಟಲ್ಲಿ.
ನಮ್ಮದು ಅಡ್ಗೆ ಸ್ಟಾರ್ಟ್ ಆಗೈತಿ, ಈಗ ಸ್ಟಾರ್ಟ್ ಮಾಡೀನಿ. ಮಧ್ಯಾಹ್ನ ಈಗ ಎಲ್ಲ ಕೆಲಸ ಮುಗುವ ಮುಗಿಸುವಷ್ಟಿಗೆ ಹನ್ನೆರಡು ಆಗ್ತದೋ ಏನು ಒಂದು ಗಂಟೆ ಆಗ್ತದೋ, ಯಾಕಂದ್ರೆ ಇನ್ನೂ ಹಾಗೆ ಅಡ್ಗೆ ಮಾಡ್ಕೊ ಪೂಜೆ ಕೂಡ ಮಾಡಬೇಕು. ಅದಕ್ಕೋಸ್ಕರ ನಾನು ಕೂಡ ನೆಕ್ಸ್ಟ್ ಮಂತಲ್ಲಿ ನಮ್ಮ ತವ್ರ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿನಿ ಒಂದು ಟೆನ್ ಡೇಸ್. ಅಲ್ಲಿ ಕೂಡ ಸ್ಪೆಷಲ್ ವ್ಲಾಗ್ಸ್ಗಳನ್ನು ನೀವು ನೋಡ್ಬೋದು. ನಮ್ಮ ಮನೆ ಯಾವ ರೀತಿ ಐತಿ, ತವ್ರ ಮನೆ ಮತ್ತು ನಮ್ಮ ಕಾಕಾದೇವ್ರ ಮನೆ ಯಾವ ರೀತಿ ಅದಾವು, ಭಾಳಷ್ಟು ಒಗ್ಗಟ್ಟಾಗದಾರ ಅಲ್ಲಿನೂ ಕೂಡ ಎಲ್ಲರೂ. ಅವೆಲ್ಲ ವಿಡಿಯೋಸ್ಗಳನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿನಿ. ಅವೆಲ್ಲ ವಿಡಿಯೋಸ್ಗಳನ್ನು ನೀವು ನೋಡಬೇಕು ಅಂತಂದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಯಾರಾದರೂ ಹೊಸದಾಗಿ ನನ್ನ ಬ್ಲಾಗ್ಸ್ಗಳನ್ನು ನೋಡ್ತಾ ಇದ್ರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಬ್ಬರು ಕೋ ಸಿಸ್ಟರ್ಸ್ ಇದ್ವಿ ಅಂತಂದ್ರೆ ಅತ್ತಿ ಅಡುಗೆ ಮನೆ ಒಳಗೆ ಏನು ಬರಲ್ಲ, ನಮ್ಮ ತಂಗಿ ಇಲ್ಲ ಅಂಥೇಳಿ ಅವ್ರಿಗೂ ಅವರು ಕೂಡ ಹೆಲ್ಪ್ ಮಾಡಾಕ್ತಾರೆ. ನಾನು ಅಡುಗೆ ಎಲ್ಲ ಮಾಡಿ ಬಾಂಡೆದೆಲ್ಲ ತಿಕ್ಕೊಂಡು ಕಸ ಹುಡ್ಗೋದು, ನೆಲ ಒರೆಸೋದು ಮತ್ತು ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಸ್ವಲ್ಪ ಮನೆ ಜಾಯಿಂಟ್ ಫ್ಯಾಮ್ಲಿ ಐತಲ್ಲ, ಜಾಸ್ತಿ ಜನ ಇರ್ತೀವಲ್ಲ, ಹೀಗಾಗಿ ಮ್ಯಾಲಿನ ಕೆಲಸನೂ ಕೂಡ ಜಾಸ್ತಿ ಆಗ್ತೈತಿ. ಅದಕ್ಕೋಸ್ಕರ ಅವ್ರು ಹೆಲ್ಪ್ ಮಾಡಕ್ಕಂಥೇಳಿ ಕುಂತಲ್ಲೇ ಏನಾರ ಮಾಡಿಕೊಡ್ತಾರೆ ಹೆಲ್ಪ. ಇವತ್ತು ಅವರು ಪುರಿ ಜವಾಬ್ದಾರಿ ತೊಗೊಂಡಾರ, ಉಳ್ಕಿದೆಲ್ಲ ನಾನು ಅನ್ನಕ್ಕಿಟ್ಟೀನಿ ಮತ್ತು ಆಲೂ ಪಲ್ಯ ಮಾಡಾಕ್ತೀನಿ. ಅದ್ರ ಜೊತೆಗೆ ಅವ್ರಿಗೆ ಏನು ಬೇಕು ಕೈ ಕೈಯಾಗ ಕೊಡಾಕ್ತೀನಿ. ಸಿಹಿ ಚಟ್ನಿ ಏನು ಸಿಂಪಲ್ ಆಗೈತಿ, ಏನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕೋದಿಲ್ಲ, ಹೇಳ್ಬಿಡ್ತೀನಿ ನೋಡಿರಿ. ಎಣ್ಣೆ ಕಾಯಕ್ಕೆ ಇಟ್ಟು ಜೀರಿಗೆ ಸಾಸಿವೆ ಹಾಕೋರಿ, ಬೆಳ್ಳುಳ್ಳಿ ಹಾಕೋರಿ, ಸಣ್ಣಗೆ ಕುಟ್ಟಿರ್ಬೇಕು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಿಂಗೆ ಹಾಕ್ಕೊಂಡು ಸ ಒಲೆ ಆರಿಸ್ಬಿಡ್ಬೇಕು. ಒಲೆ ಆರಿಸಿದಾದ್ಮೇಲೆ ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಖಾರ ಖಾರದ ಪುಡಿ ಹಾಕೋರಿ. ಆರಿದಾದ್ಮೇಲೆ ಒಲೆನ ಆರಿಸಿದ ಮೇಲೆ ಸ್ವಲ್ಪ ಎಣ್ಣೆ ಬಿಸಿ ಇದ್ದಾಗೆ ಹಾಕ್ಕೋಬೇಕು, ಇಲ್ಲಾಂದ್ರೆ ಅರ್ಶಿಣ ಪುಡಿ ಮತ್ತು ಖಾರ ಹಸಿ ಹಸಿ ಹತ್ತೈತಿ. ಅಷ್ಟೆಲ್ಲ ಹಾಕಿದಾದ್ಮೇಲೆ ಆರಕ್ಕೆ ಬಿಟ್ಬಿಡ್ರಿ. ಅದು ಆರುವಷ್ಟರಲ್ಲಿ ನಾವು ಇನ್ನೊಂದು ಸೈಡಲ್ಲಿ ಮಜ್ಜಿಗೆ ಮಾಡ್ಕೋಬೇಕು. ಮಜ್ಜಿಗೆ ಮತ್ತು ಸ್ವಲ್ಪ ಪುಟಾಣಿ ಹಿಟ್ಟು, ಸ್ವಲ್ಪ ಕೊತ್ತಂಬರಿ ಸೇರಿಸಿ ಆ ಒಗ್ಗರಣೆ ಒಳಗೆ ಹಾಕಿದ್ವಿ ಅಂತಂದ್ರೆ ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಸ್ವಲ್ಪ ಸಿಹಿ ಸ್ವೀಟ್ ಜಾಸ್ತಿನೇ ಹಾಕ್ಕೋಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ ಅಂತಂದ್ರೆ ಸಿಹಿ ಚಟ್ನಿ ರೆಡಿ ಆಗ್ತೈತಿ. ಇದ್ರ ಜೊತೆಗೆ ನೀವು ಉಳ್ಳಾಗಡ್ಡಿ ಕೂಡ ಬೇಯಿಸ್ಕೋಬೋದು, ಅದನ್ನು ಕೂಡ ಟೇಸ್ಟ್ ಹತ್ತೈತಿ. ಈ ಸಿಹಿ ಚಟ್ನಿ ಬಜ್ಜಿ ಜೊತೆಗೂ ಕೂಡ ತುಂಬಾ ಟೇಸ್ಟಿಯಾಗಿರ್ತೈತಿ ಉಳ್ಳಾಗಡ್ಡಿ ಬಜ್ಜಿ ಜೊತೆಗೆ. ಯುಗಾದಿ ಹಬ್ಬಕ್ಕೆ ಸ್ವೀಟ್ ಶಾವ್ಗೆ ಪಾಯಸ ಮಾಡಿದ್ವಿ. ಭಾಳ ಜೋರೇನಿಲ್ಲ, ಸಿಂಪಲ್ಲಾಗಿ ಶಾವ್ಗೆ ಪಾಯಸ ಮತ್ತು ಪುರಿ ನಾಷ್ಟಕ್ಕೆ ಮಾಡಿದ್ವಿ.
ಶಾವ್ಗಿ ಪಾಯಸ ಮತ್ತು ಆಲೂ ಪಲ್ಯ, ಅದ್ರ ಜೊತೆಗೆ ಸಿಹಿ ಚಟ್ನಿ, ಇವು ಮೂರು ಸ್ಪೆಷಲ್. ಅದ್ರ ಜೊತೆಗೆ ಪೂರಿ. ಇವತ್ತಿನ ಸ್ಪೆಷಲ್ ಇದೆ ನೋಡ್ರಿ ನಮ್ಮ ಮನೆಯೊಳಗೆ. ಜಾಸ್ತಿ ಯಾರು ಹೋಳಿಗೆ ಅದು ಉಣಂಗಿಲ್ಲ, ನಾನು ಮತ್ತು ನಮ್ಮ ಅತ್ತಿ ಮಾವ ಉಣ್ತೀವಿ. ಆದ್ರೆ ಅವ್ರಿಗೂ ಕೂಡ ಶುಗರ್ ಇರೋದ್ರಿಂದ ಒಂದೊಂದೇ ಹೋಳಿಗೆ ಉಣ್ತಾರೆ, ಜಾಸ್ತಿ ತಿನ್ನಲ್ಲ. ಹೀಗಾಗಿ ಅದರದ್ದೇನು ತಲೆ ಕೆಡಿಸ್ಕೊಳ್ಳಿಲ್ಲ ಸ್ವೀಟ್ ಮಾಡೋದು. ಜಸ್ಟ್ ಶಾವ್ಗಿ ಪಾಯಸ ಮಾಡಿ ಬಿಟ್ಬಿಟ್ವಿ. ಮತ್ತು ಇವತ್ತು ಬೇವು ಬೆಲ್ಲ ಎಲ್ಲ ಮಾಡ್ತೀವಲ್ಲ ಮನೆಯೊಳಗೆ, ಅದಕ್ಕೋಸ್ಕರ ಅದು ಕೂಡ ಸ್ವೀಟ್ ಇರ್ತೈತಿ. ನಾಷ್ಟ ಅದೆಲ್ಲ ಮುಗಿಸಿದಾದ್ಮೇಲೆ ಮತ್ತೀಗ ಬೇವು ಬೆಲ್ಲದ ರೆಡಿ ಮಾಡಾಕ್ತೀವಿ. ನಮ್ಮ ಅಮ್ಮರು ಇಷ್ಟು ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಡಾಕ್ತಾರೆ ನೋಡಿ, ಎಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಾರೆ. ಇನ್ನು ಡ್ರೈ ಫ್ರೂಟ್ಸ್ ಹಾಕಿ ಬೇವಿನ ಎಲೆಗಳನ್ನು ಹಾಕಿ ಮಿಕ್ಸ್ ಮಾಡಿದ್ವಿ ಅಂತಂದ್ರೆ ನಮ್ಮದು ಬೇವು ಬೆಲ್ಲ ಆಗಲಿಲ್ಲ, ಇದು ನಮ್ಮ ಮನೆಯೊಳಗೆ ಸಲಾಡ್ ಆಗಿಬಿಡ್ತು, ಮಿಕ್ಸ್ ಫ್ರೂಟ್ಸ್ ಸಲಾಡ್ ಆಗಿಬಿಟ್ಟೈತಿ. ಬೇವು ಕೂಡ ಹಾಕಿವಿ, ಬಟ್ ಉಳಿದಿದ್ದೆಲ್ಲ ಜಾಸ್ತಿ ಇರೋದ್ರಿಂದ ಬೇವಿನಕಿನ್ನ ಜಾಸ್ತಿ ಫ್ರೂಟ್ಸ್ಗಳು ಮತ್ತು ಹಾಲೇ ಜಾಸ್ತಿ ಇತ್ತು. ಇದೆಲ್ಲ ಕೆಲಸ ಮುಗಿಸಿ ನಾನು ಅಭ್ಯಾಸಕ್ಕೆ ಕೂಡಬೇಕು ಅಂತಂದ್ರೆ ಒಂದು ಒಂದೂವರೆ ಆಗಿತ್ತು. ಹೀಗಾಗಿ ಅಭ್ಯಾಸಕ್ಕೆ ಕೂಡೋಕ್ಕಾಗಲಿಲ್ಲ. ನೋಡ್ತಾ ಇರ್ಬೋದು ಒಂದು ಹದಿನೈದು ಆಗೈತಿ ಟೈಮ್. ಸ್ವಲ್ಪ ಭಾಳ ಟಯರ್ಡ್ ಆಗಿತ್ತು, ಹೀಗಾಗಿ ಅಭ್ಯಾಸ ಮಾಡೋಕ್ಕಾಗಲಿಲ್ಲ. ಮಧ್ಯಾಹ್ನ ಕೂಡ ಎಲ್ಲ ನೀಟಾಗಿ ಇಟ್ಕೋಬೇಕಲ್ಲ, ಫ್ರೂಟ್ಸ್ ಕಟ್ ಮಾಡಿದಾಗಿರ್ಬೋದು, ಅಡ್ಗೆ ಮಾಡಿದ್ದು ಎಲ್ಲ ಭಾಂಡೆ ಎಲ್ಲ ತೊಳ್ಕೊಂಡು ಈವ್ನಿಂಗ್ ಟೈಮಲ್ಲಿ ಮತ್ತೆ ಜಾಸ್ತಿ ಆಗಿಬಿಡ್ತಾವು. ಹಿಂಗೆ ಅದಕ್ಕೋಸ್ಕರ ಹೀಗೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತೊಂದು ಸರ್ತಿ ನೆಲ ಒರೆಸ್ಕೊಂಡೆ. ಯಾಕಂತಂದ್ರೆ ಫ್ರೂಟ್ಸ್ ಅದು ಕಟ್ ಮಾಡಿರ್ತೀವಲ್ಲ, ಎಲ್ಲ ಜಿಬಿ ಜಿಬಿ ಆಗಿಬಿಟ್ಟಿರ್ತೈತಿ. ಈಗೆಲ್ಲ ಕೆಲಸ ಮುಗಿಸಿ ನಾನು ಮ್ಯಾಲೆ ಹೊಂಟೀನಿ. ಹುಡುಗರು ಯಾರೂ ಇಲ್ಲ, ಹಬ್ಬ ಸೈಲೆಂಟ್ ಆಗೈತಿ ಈ ಸರ್ತಿ, ಅಷ್ಟೊಂದೇನು ಜೋರಾಗಲಿಲ್ಲ. ಅನೀಶಂದು ಯುಗಾದಿ ಹಬ್ಬದ ದಿವಸನೂ ಕೂಡ ಕ್ಲಾಸ್ ಇತ್ತು. ಕ್ಲಾಸ್ಗೆ ಜಲ್ದಿ ಹೋಗಿದ್ನಲ್ಲ ಬೆಳಗ್ಗೆ, ಅದಕ್ಕೋಸ್ಕರ ಟಯರ್ಡ್ ಆಗಿದ್ದ, ಬಂದು ಊಟ ಮಾಡಿ ಮನ್ಕೊಂಡ್ಬಿಟ್ಟಿದ್ದ. ಮತ್ತೀಗ ಮೂರು ನಾಲ್ಕು ಗಂಟೆಗೆ ನಾನು ಸ್ವಲ್ಪ ರೆಸ್ಟ್ ತೊಗೊಂಡು ಮೂರು ನಾಲ್ಕು ಗಂಟೆ ಆಗೈತಿ. ಈಗ ಊಟದ ಬದಲಿಗೆ ಇದೇ ಸಲಾಡ್ ತಿಂದ್ರಾಯ್ತು ಅಂಥೇಳಿ ಎಲ್ಲರೂ ಕೂಡ ಸ್ವಲ್ಪ ಫ್ರಿಜ್ಜಿನಲ್ಲಿ ಇಟ್ಟಿದ್ವಿ, ಕೋಲ್ಡ್ ಆಗೈತಿ ಈಗ. ಅದಾದಮೇಲೆ ಈವ್ನಿಂಗ್ ಟೈಮಲ್ಲಿ ನಾನು ಅನೀಶಾ ಇಬ್ಬರು ರೆಡಿಯಾಗಿ ಈಗ ದೇವಸ್ಥಾನಕ್ಕೆ ಹೊಂಟೀವಿ. ಇಲ್ಲೇ ವಾಕೇಬಲ್ ಡಿಸ್ಟೆನ್ಸ್ ಒಳಗೆ ಐತಿ, ನಡ್ಕೋತ ಆರಾಮ ಹೋಗಿ ಆರಾಮ್ ಬರ್ಬೋದು. ಇಲ್ಲ ಕಾಲನಿ ಒಳಗೆ ಎರಡು ಮೂರು ದೇವಸ್ಥಾನ ಅದಾವು. ಅಂಬಾಬಾಯಿ ದೇವಸ್ಥಾನ ಐತಿ, ದೇವಿ ಗುಡಿ, ಅದ್ರ ಜೊತೆಗೆ ದತ್ತಾತ್ರೇಯನ ಕೂಡ ಐತಿ ಮತ್ತು ಆಂಜನೇಯನ ದೇವಸ್ಥಾನ ಐತಿ. ಆಂಜನೇಯನ ದೇವಸ್ಥಾನದಲ್ಲಿನೂ ನವಗ್ರಹ ಕೂಡ ಅದಾವು. ಅದ್ರ ಜೊತೆಗೆ ಈಶ್ವರನ ದೇವಸ್ಥಾನ ಕೂಡ ಅಲ್ಲೇ ಸಣ್ಣದೈತಿ. ಎಲ್ಲ ಕಾಲನಿ ಒಳಗೆ ಅದಾವು, ಎಲ್ಲಿ ದೂರ ಹೋಗೋ ಅವಶ್ಯಕತೆ ಇಲ್ಲ.
ಈ ಹೊಸ ವರ್ಷ ಎಲ್ಲರ ಬಾಳಲ್ಲಿ ಹೊಸ ಹುರುಪನ್ನು ತರಲಿ, ಹೊಸ ಜೀವನವನ್ನು ಕಟ್ಟಿಕೊಡಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಯುಗಾದಿ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೋರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.